ನಾನು I T ಆಗಿದೆ ನಂದು. I T ಆದ ತಕ್ಷಣ ನಾನು ಬೆಂಗ್ಳೂರಿಗೆ ಹೋದೆ. ಬೆಂಗ್ಳೂರು ಹೋಗಿ ನಾನು ನಾಲ್ಕು ತಿಂಗಳು ಡ್ಯೂಟಿ ಮಾಡಿದೆ. ಅಲ್ಲಿನ ಡ್ಯೂಟಿ ಮಾಡಬೇಕಾದ್ರೆ ನಮ್ಮ ತಂದೆ ಅಕಾಲಿಕ ಮರಣ ಹೊಂದಿದರು. ಮರಣ ಹೊಂದಿದ ಕಾರಣ ಸಂಸಾರ ಜೋಣೆ ನಮ್ಮ ತಲೆ ಮೇಲೆ ಬಿತ್ತು. ಆದ ಕಾರಣ ನಾನು ಅಲ್ಲಿ ಯಾಕೋ ಸಮಾಧಾನ ಆಗಲಿ, ಇದೇ ಡ್ಯೂಟಿ ಮುಂದುವರಿಬೇಕು ಅಂತಂದೇಳಿ ನಾನು ಮತ್ತೆ ಊರಿಗೆ ಬಂದೆ. ಮೂರು ಹಸುಗಳಿದ್ವು ನಾನು ಬೆಂಗಳೂರಿಂದ ಬಂದ ಮೇಲೆ. ಈಗ ಒಂದು ಹನ್ನೆರಡು ಹದಿಮೂರು ಹಸುಗಳು ಮಾಡಿದ್ದೀನಿ. ಅಂದ್ ನಾನು ಹಸುಗಳು ಮಾಡಿದ ರೀತಿ ಅಂದರೆ ಒಂದೇ ಸತಿ ಆಗಲಿ, ಒಂದೇ ತಿಂಗಳಲ್ಲಾಗಲಿ, ಐದರಿಂದ ಆರಾಗಲಿ ಹಸುಗಳು ತರಲಿಲ್ಲ. ಅದೇ ಹಸುಗಳಲ್ಲಿ ದುಡ್ಡು ದುಡ್ದು ಆ ದುಡ್ಡು ಸೇವ್ ಮಾಡಿ ಹಸುಗಳು ಹಾಕ್ಯಂತ ಹೆಚ್ಚಿಗೆ ಮಾಡ್ಕೊಂತ ಬಂದೆ. ಮೂರಿಂದ ನಾಲ್ಕು ವರ್ಷದೊಳಗೆ ಹನ್ನೆರಡು ಹದಿಮೂರು ಹದಿಮೂರು ಹಸುಗಳು ಮಾಡಿದೆ. ನಾನು ಬಂದು ಮೂರಿಂದ ನಾಲ್ಕು ವರ್ಷ ಜೀವನ ಮಾಡಿ ದುಡ್ಡು ಸೇವ್ ಮಾಡಿ ನಾಲ್ಕು ಎಕರೆ ಜಮೀನು ತಗೊಂಡಿದ್ದೀನಿ. ಒಂದು ಎಕರೆ ಹತ್ತು ಲಕ್ಷ ಹಂಗೆ ಒಂದು ನಲ್ವತ್ತರಿಂದ ಐವತ್ತು ಲಕ್ಷ ಬಂಡವಾಳ ಹಾಕಿದ್ದೀನಿ. ಈ ರೇಂಜಿಗೆ ಬಂದಿದೆ. ಏನಿಲ್ಲ, ನಾವು ದುಡಿಬೇಕು ಅಷ್ಟೇ ಟೋಟಲಿ. ಈ ಇಷ್ಟೊಂದು ಕೆಲಸ ಎಲ್ಲ ನಾನು ನನ್ನ ತಾಯಿನೇ ಮಾಡೋದು, ಯಾರೂ ಏನಿಲ್ಲ. ನನ್ನ ತಾಯಿ ಬಲ ನನಗಿದೆ. ಈಗ ನಮಗೆ ಒಂದು ದಿನಕ್ಕೆ ನೂರ ಎಪ್ಪತ್ತೈದು ಲೀಟ್ರ್ ಹಾಕ್ತೀನಿ. ಅಂದರೆ ಬೆಳಗ್ಗೆ ಒಂದು ತೊಂಬತ್ತು, ಸಂಜೆ ಒಂದು ಎಂಬತ್ತೈದು ಲೀಟ್ರ್ ಹಾಲು ಹಾಕ್ತೀನಿ. ಬೆಳಗ್ಗೆ ಸಂಜೆ ಟೋಟಲ್ ಅಮೌಂಟು ಒಂದು ಐದೂವರೆ ಸಾವಿರ ಆರು ಸಾವಿರ ಆಗುತ್ತೆ. ಅದರಿಂದ ಒಂದು ದಿನಕ್ಕೆ ಒಂದು ಎರಡರಿಂದ ಎರಡು ಸಾವಿರ ಎರಡೂವರೆ ಸಾವಿರ ರೂಪಾಯಿ ಖರ್ಚಾಗುತ್ತೆ. ಮೂರಿಂದ ಮೂರುವರೆ ಸಾವಿರ ರೂಪಾಯಿ ದುಡ್ಡು ಉಳಿಯುತ್ತೆ. ಒಂದು ತಿಂಗಳಿಗೆ ಒಂದು ಲಕ್ಷದ ಅರವತ್ತು ಸಾವಿರ, ಒಂದು ಲಕ್ಷದ ಎಪ್ಪತ್ತು ಸಾವಿರ ಟೋಟಲ್ ಬಿಲ್ ಆಗುತ್ತೆ. ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಹಿಂಡಿಗೂ, ನಮ್ಮ ನಂದಿನಿ ಕಡೆಯಿಂದ ಫೀಡ್ಸಿಗೂ, ಮಿನರಲ್ ಮಿಕ್ಸ್ಚರ್ಗೂ ಟೋಟಲಿ ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಒಂದು ತಿಂಗಳಿಗೆ ನಮ್ಮ ಡೈರಿ ಕಡೆಯಿಂದ ಒಂದು ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ರೂಪಾಯಿ ಉಳಿತಾಯ ನಮಗೆ ಉಳಿತೈತೆ. ಜೊತೆಗೆ ನಮ್ಮ ಗೌರ್ಮೆಂಟ್ ಕಡೆಯಿಂದ ಸಹಾಯಧನ ಅಂತೇಳಿ ಐದು ರೂಪಾಯಿ ಕೊಡ್ತಾರೆ ಒಂದು ಲೀಟ್ರಿಗೆ, ಅದ್ರದ್ದು ಒಂದು ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ. ನಾನು ಹೇಳೋದು ತೊಂಬತ್ತರಿಂದ ಸರಾಸರಿ ಒಂದು ಎಂಬತ್ತರಿಂದ ತೊಂಬತ್ತು ಸಾವಿರ ರೂಪಾಯಿ ತಿಂಗಳ ಉಳಿತೈತೆ ತಿಂಗಳ ಉಳಿತೈತೆ. ವರ್ಷಕ್ಕೊಂದು ಹತ್ತು ಲಕ್ಷ ನನಗೆ ಸೇವ್ ಆಗೋದು. ಟೋಟಲ್ ಟ್ರಾನ್ಸಾಕ್ಷನ್ ಒಂದು ಇಪ್ಪತ್ತು ಇಪ್ಪತ್ತೆರಡು ಲಕ್ಷ ರೂಪಾಯಿ ಟೋಟಲ್ ಟ್ರಾನ್ಸಾಕ್ಷನ್ ಇದೆ. ಯುವಕರಿಗೆ ನಾನು ಇಷ್ಟೇ ಹೇಳೋದು, ನಮ್ಮಂಥ ಯುವಕರು ಇಲ್ಲಿದ್ದ ವಲಸೆ ಹೋಗೋದಾಗಲಿ, ಬೆಂಗಳೂರಿಗೆ ಹೋಗೋದಾಗಲಿ, ದುಬೈಗಾಗಲಿ ಅಲ್ಲೇ ಹೋಗೋಂಥ ಅವಶ್ಯಕತೆ ಏನಿಲ್ಲ. ತನ್ನ ಊರಲ್ಲೇ ತನ್ನ ಬೆಳೆಯುವಂಥ ಶಕ್ತಿ ಇದೆ. ಇಲ್ಲಿ ನಾವು ತಂದೆ ತಾಯಿ ನೋಡ್ಕೊಂಡಾಗುತ್ತೆ, ಹಿರಿಯರು ನೋಡ್ಕೊಂಡಾಗುತ್ತೆ, ನಮ್ಮೂರಲ್ಲಿ ನಾವು ಬೆಳಿತೀವಿ ಎಂಬ ಒಂದು ಗೌರವ ಇರುತ್ತೆ. ನಾನು ಇದನ್ನ ಎಲ್ಲ ಯುವಕರಿಗೆ ನಾನು ಮನವಿ ಮಾಡ್ತೀನಿ ಸರ್, ಈ ಈ ಹೈನುಗಾರಿಕೆಯಲ್ಲಿ ಮಾಡಿದಷ್ಟು ಒಳ್ಳೆಯದೇ, ಮಾಡಿರಿ ಸರ್. ಟೋಟಲ್ ನಮ್ಮದೊಂದು ಹತ್ತು ಎಕರೆ ಜಮೀನಿದೆ. ಅದರಲ್ಲಿ ನಮ್ಮದು ಅಪ್ಪಂದು ಆರು ಎಕರೆ, ನಾನು ಸ್ವಂತ ನಂದಿನಿ ಹಾಲು ಹಾಕಿ ತಗೊಂಡಿದ್ದು ನಾಲ್ಕು ಎಕರೆ. ಅದರಲ್ಲಿ ನಾಲ್ಕು ಎಕರೆಯಲ್ಲಿ ನಾನು ಶೇಂಗಾ ಹಾಕಿದ್ದೀನಿ. ಇನ್ನು ಎರಡು ಎಕರೆಯಲ್ಲಿ ನಮ್ಮ ಅಪ್ಪನ ಅಪ್ಪ ಆಸ್ತಿಯಲ್ಲಿ ನೇಪಿಯರ್ ಇದೆ. ಇನ್ನೆರಡು ಎಕರೆಯಲ್ಲಿ ನಮ್ಮ ನಂದಿನಿ ಕಡೆಯಿಂದ ಕೆಂಪು ಜೋಳದ್ದು ಮಿಕ್ಸ್ ಬೀಜ ಕೊಟ್ಟರು. ಅದರಿಂದ ಬೀಜ ಮಾಡಿ ಕಾ ಚೆಲ್ಲಿ ಸೆಪ್ಪೆ ಮಾಡ್ಕೊಂಡಿದ್ದೀನಿ, ಮೇವು ಮಾಡ್ಕೊಂಡಿದ್ದೀನಿ. ಟೋಟಲ್ ನಾನು ತಾಂಡ ಎಕರೆ ತಾಂಡಿರೋ ಜಮೀನಲ್ಲಿ ಕಡಲೆ ಬೀಜ ಹಾಕಿ ಅದನ್ನು ಮೇವು ಮಾಡ್ಕೊಂಡು ಬೀಜದಿಂದ ಕಡಲೆಕಾಯಿದ್ದ ಹಿಂಡಿ ಮಾಡ್ತಾಯಿದ್ದೀನಿ. ಹಿಂಡಿ ಮಾಡಿ ಅದನ್ನು ಹಸುಗೆ ಉಪಯೋಗಿಸ್ತಿದ್ದೀನಿ. ಆ ಗಿಡನ ಅದನ್ನು ಮೇವಾಗಿ ಉಪಯೋಗಿಸ್ತೀನಿ. ಯಾವುದೇ ಏನು ಸಮಸ್ಯೆ ಇಲ್ದಂಗೆ ಮಾರ್ತೀನಿ. ಈ ಸ ಅದರಿಂದ ಹಸಿನಿಂದ ಆದಾಯ ತಗೊಂಡು ಎಲ್ಲ ಮಾಡಿರೋದಿದ್ದು.
ಬೆಳಿಗ್ಗೆ ಗಂಜಲ ಮ್ಯಾಟ್ ತೊಳೆದಿದ್ದೆಲ್ಲ ಒಂದು ತೊಟ್ಟಿಗೆ ಬಿಡ್ತೀನಿ, ಆ ತಿಳಿ ನೀರು ಇನ್ನೊಂದು ತೊಟ್ಟಿ ಬಿಡ್ತೀನಿ. ಈ ನೀರನ್ನ ನೇಪಿಯರ್ಗೂ ಜೋಳ ಸೆಪ್ಪಿಗೂ ಎಲ್ಲ ಬಳಸ್ಕೊಂಡು ನಾವು ಯಾವುದೇ ಕಾರಣಕ್ಕೂ ಕೆಮಿಕಲ್ ಗೊಬ್ಬರ ಉಪ ಉಪಯೋಗಿಸಲ್ಲ, ಇದೇ ಗೊಬ್ಬರ ಉಪಯೋಗಿಸ್ಕೊಂಡು ಮೇವು ಬೆಳಿತೀನಿ. ಖರ್ಚು ಕಡಿಮೆ ಆಗುತ್ತೆ, ಆದಾಯ ಉಳಿತೈತೆ, ರೈತನಿಗೆ ಉಳಿತಾಯ ಜಾಸ್ತಿ ಆಗುತ್ತೆ. ಸಬ್ಸಿಡಿ ದರದಲ್ಲಿ ನಮ್ಮ ನಂದಿನಿ ಕಡೆಯಿಂದ ಕೆ ಎಮ್ ಎಫ್ ಕಡೆಯಿಂದ ಮಿಲ್ಕಿಂಗ್ ಮಿಷಿನ್ ತಗೊಂಡಿದ್ದೀನಿ, ಮ್ಯಾಟ್ ತಗೊಂಡಿದ್ದೀನಿ. ಮ್ಯಾಟನ್ನು ಸಬ್ಸಿಡಿ ದರದಲ್ಲಿ ನಮ್ಮ ಇಷ್ಟು ಹದಿಮೂರು ಹಸುಗಳು ಮಾಡ್ಕೊಂಡು ಇಷ್ಟೆಲ್ಲ ಆದಾಯ ಮಾಡ್ಕೊಂಡು ಯಾವುದೇ ಒಂದು ಹಸುಗಳಿಗೆ ಜ್ವರ ಆಯಿತು, ತೈಲೇರಿ ಆಯಿತು, ಕೆಚ್ಚಲು ಬಾವು ಆಯಿತು ಬಂದರೆ ನಮ್ಮ ಡೈರಿ ಕಡೆಯಿಂದ ಇನ್ಫಾರ್ಮೇಷನ್ ಮಾಡಿದ್ರೆ ಯಾವುದೇ ದರ ಇಲ್ದಲೆ ಫ್ರೀ ಕಾ ಫ್ರೀ ಆಫ್ ಕಾಸ್ಟಲ್ಲಿ ಬಂದು ನಮ್ಮ ಡಾಕ್ಟ್ರು ಸಜೆಷನ್ ಕೊಟ್ಟು ಟ್ರೀಟ್ಮೆಂಟ್ ಕೊಟ್ಟು ಹೋಗ್ತಾರೆ. ಕೆ ಎಮ್ ಎಫ್ ನಮ್ಗೆ ಒಳ್ಳೆ ರೈತರಿಗೆ ಒಳ್ಳೆ ಅನುಕೂಲ ಮಾಡ್ತಾಯಿತೆ. ಕೆ ಎಮ್ ಎಫ್ ಒಳ್ಳೆಯದು, ನಂದಿನಿ ಬ್ರ್ಯಾಂಡ್ ಸೂಪರ್. ಹೈನುಗಾರಿಕೆಯಲ್ಲಿ ಬೇಜವಾಬ್ದಾರಿತನ ಇಲ್ಲ ನಡೆಯಲ್ಲ, ಜವಾಬ್ದಾರಿಯಿಂದ ನಡ್ಕೋಬೇಕು. ಪ್ರತಿದಿನ ಯಾವುದೇ ಕೆಲಸ ಇರಲಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳ್ಬೇಕು. ನಾನು ಮಾಡ್ತಿರೋದು ಇವಾಗ ವೃತ್ತಿ. ಸ ಮಧ್ಯಾಹ್ನ ಒಂದು ಎರಡು ಅವರ್ ಮೂರು ಅವರ್ ರೆಸ್ಟ್ ಸಿಗುತ್ತೆ, ರೆಸ್ಟ್ ಮಾಡ್ಬೋದು. ಈಯಿಂದ ಮಾಡಿದ್ರೆ ಒಳ್ಳೆ ಆದಾಯ ಇದೆ. ರೈತರು ಯಾರೂ ಭಯ ಬೀಳಬೇಡ್ರಿ, ಶ್ರಮ ಬೀಳಬೇಕು, ಶ್ರಮವೇ ದೇವರು. ಒಂದು ಈಗ ಈಗಿನ ಹಳ್ಳಿ ಹೇಳೋದು ಜನ ಅಲ್ಲಿ ಇಲ್ಲಿ ಹೇಳೋದು ಟೌನಲ್ಲಿ ಹೇಳೋದು ರೈತರಿಗೆ ಹೆಣ್ಣು ಕೊಡಲ್ಲ ಅಂತೇಳಿ ನಾವು ಮಾಡೋಂಥ ಸಾಧನೆ ಮಾಡಿದ್ರೆ ಎಲ್ಲರೂ ಹೆಣ್ಣು ಕೊಡ್ತಾರೆ. ಯಾರು ಏನು ರೈತರು ಎದುರಂಥ ಅವಶ್ಯಕತೆ ಇಲ್ಲ. ಯುವಕರಿಗೆ ಒಂದು ತನದಲ್ಲಿ ಮನವಿ, ನೀವು ನ ಕರೆಕ್ಟ್ ಇದ್ದರೆ ಎಲ್ಲರೂ ಹೆಣ್ಣು ಕೊಡ್ತಾರೆ. ನೀವು ಅಲ್ಲಿ ಇಲ್ಲಿ ಬೇ ಬೇಜವಾಬ್ದಾರಿತನದಿಂದ ಅಲ್ಲಿ ಹೋಟ್ಲು ಮಂತ ಕೂತ್ಕೊಬೋದು, ಬಸ್ ಸ್ಟ್ಯಾಂಡ್ ಕೂತ್ಕೊಳ್ಳೋದು ಕೆಲಸ ಮಾಡಿದ್ರೆ ಯಾರೂ ಕೊಡಲ್ಲ. ಕೆಲಸ ಮಾಡ್ಬೇಕು, ಹೊಲದಲ್ಲಿರಬೇಕು. ತಾನು ಬದುಕಾಯಿತು ತಾನಾಯಿತು. ಇಪ್ಪತ್ತಾರು ವರ್ಷಕ್ಕೆ ನಲವತ್ತರಿಂದ ಐವತ್ತು ಲಕ್ಷ ಟ್ರಾನ್ಸಾಕ್ಷನ್ ಮಾಡಿದ್ದೇನೆ ಅಂದರೆ ಯಾರು ಮಾಡಿದ್ದಾರೆ ಹೇಳ್ರಿ? ಮಾಡಿದ್ದೇನೆ, ಲ್ಯಾಂಡ್ ತಗೊಂಡಿದ್ದೀನಿ, ತೋಟ ಕಟ್ಟಿ ಮನೆ ಕಟ್ಟಿ ಮದುವೆ ಆಗುವಂಥ ಪ್ಲ್ಯಾನಿಂಗ್ ಇದೆ. ನಾನು ಹೇಳೋದು ಬೆಳಿಗ್ಗೆ ಸಂಜೆ ಕೆಲಸ ಮಾಡಿರಿ, ಇದೇ ವೃತ್ತಿ ಮಾಡಿರಿ, ಏನು ಸಮಸ್ಯೆ ಇಲ್ಲ, ಒಳ್ಳೆ ಆದಾಯ ಇದೆ, ಮುಂದುವರಿಬೋದು, ಸಾಧನೆ ಮಾಡ್ಬೋದು.